ನಾನು ಪರಿ. ಕರ್ನಾಟಕ ಸ್ವಾವಲಂಬಿ ಸಾರಥಿ ಯೋಜನೆ ನಿರುದ್ಯೋಗಿ ಯುವಕರು ವಾಹನಗಳನ್ನು ಖರೀದಿಸಿ ಸ್ವಯಂ ಉದ್ಯೋಗ ಆರಂಭಿಸಲು ಸಹಾಯ ಮಾಡುತ್ತದೆ. ಈ ಯೋಜನೆಯಲ್ಲಿ ಅರ್ಹ ಅಭ್ಯರ್ಥಿಗಳಿಗೆ ಅನುದಾನ ಮತ್ತು ಸಾಲ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಇದರ ಲಾಭಗಳು: ಎಸ್ಸಿ ಮತ್ತು ಎಸ್ಟಿ ಫಲಾನುಭವಿಗಳಿಗೆ ವಾಹನದ ಮೊತ್ತದ ಶೇಕಡ ಎಪ್ಪತ್ತೈದರಷ್ಟು ಅನುದಾನ, ಒಬಿಸಿ ಮತ್ತು ಅಲ್ಪಸಂಖ್ಯಾತ ಫಲಾನುಭವಿಗಳಿಗೆ ವಾಹನದ ಮೊತ್ತದ ಶೇಕಡ ಐವತ್ತರಷ್ಟು ಅನುದಾನ, ಉಳಿದಿರುವ ಮೊತ್ತಕ್ಕೆ ಸಾಲ ಸೌಲಭ್ಯ. ಅರ್ಹತೆ: ಅಭ್ಯರ್ಥಿ ಕರ್ನಾಟಕದ ಸ್ಥಳೀಯ ನಿವಾಸಿಯಾಗಿರಬೇಕು. ಅಭ್ಯರ್ಥಿಯ ವಯಸ್ಸು ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಿರಬೇಕು. ಅಭ್ಯರ್ಥಿಯ ವಾರ್ಷಿಕ ಕುಟುಂಬ ಆದಾಯ ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕಿಂತ ಹೆಚ್ಚು ಇರಬಾರದು. ಅರ್ಜಿ ಸಲ್ಲಿಸುವ ವಿಧಾನ: ಅರ್ಹ ಅಭ್ಯರ್ಥಿಗಳು ಕೆಎಂಡಿಸಿಎಲ್ ಆನ್ಲೈನ್ ಅರ್ಜಿ ನಿರ್ವಹಣಾ ಪೋರ್ಟಲ್ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಅನುದಾನಕ್ಕೆ ಅರ್ಹ ವಾಹನಗಳು: ಪ್ಯಾಸೆಂಜರ್, ಆಟೋ ರಿಕ್ಷಾ, ಸರಕು ವಾಹನ ಮತ್ತು ಟ್ಯಾಕ್ಸಿ.